Hi friends, heritage ಹೆವನ್ಗೆ ಸ್ವಾಗತ. ನೀವು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಇಂದು ನಾವು ಭಾರತದ ಸಂಸ್ಕೃತಿಯ ಶ್ರೀಮಂತ ಪರಂಪರೆಯನ್ನು ಪರಿಚಯ ಮಾಡುತ್ತಿದ್ದೇವೆ. ಇಂದಿನ ವಿಶೇಷ ಅಪ್ಡೇಟ್ ಏನೆಂದರೆ, maharashtraದಿಂದ ಇದು ನಮ್ಮನ್ನು ಸಾವಿರಾರು ವರ್ಷಗಳ ಹಿಂದಕ್ಕೆ ಕರೆದೊಯ್ಯುತ್ತದೆ. ಇತ್ತೀಚೆಗೆ maharashtra ಸರ್ಕಾರ ರತ್ನಗಿರಿಯ ಪ್ರಾಚೀನ ಶಿಲಾಕಲೆಯನ್ನು ಸಂರಕ್ಷಿತ ಸ್ಮಾರಕ ಎಂದು ಘೋಷಿಸಿದೆ. ಈ ಅದ್ಭುತ ಕಲಾಕೃತಿಗಳು, ಜಿಯೋಗ್ಲಿಫ್ಗಳು ಮತ್ತು ಪೆಟ್ರೋಗ್ಲಿಫ್ಗಳು ಮೆಸೊಲಿಥಿಕ್ ಯುಗಕ್ಕೆ, ಅಂದರೆ ಸುಮಾರು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ವರ್ಷಗಳ ಹಿಂದಿನವು. ಈ ಶಿಲಾ ಕೆತ್ತನೆಗಳು ಗಂಟು, ಜಿಂಕೆ, ಕೋತಿ ಮತ್ತು ಮಾನವ ಕಾಲಿನ ಗುರುತುಗಳನ್ನು ಚಿತ್ರಿಸುತ್ತವೆ. ಇವು ನಮ್ಮ ಪ್ರಾಚೀನ ಪೂರ್ವಜರ ಜೀವನ ಮತ್ತು ಕಲ್ಪನೆಗಳನ್ನು ನಮಗೆ ತೋರಿಸುತ್ತವೆ. ರತ್ನಗಿರಿಯಲ್ಲಿಯೇ ಎಪ್ಪತ್ತು ಸ್ಥಳಗಳಲ್ಲಿ ಸಾವಿರದ ಐದುನೂರಕ್ಕೂ ಹೆಚ್ಚು ಇಂತಹ ಕಲಾಕೃತಿಗಳು ಇವೆ. ಯುನೆಸ್ಕೋದ ತಾತ್ಕಾಲಿಕ ವಿಶ್ವ ಹೆರಿಟೇಜ್ ಪಟ್ಟಿಯಲ್ಲಿ ಕೇವಲ ಸ್ಥಳಗಳು ಇವುಗಳ ಜಾಗತಿಕ ಮಹತ್ವವನ್ನು ತೋರಿಸುತ್ತವೆ. ಪುರಾತತ್ವ ಶಾಸ್ತ್ರಜ್ಞರ ಪ್ರಕಾರ ಈ ಜಿಯೋಗ್ಲಿಫ್ಗಳು ಕೇವಲ ಕಲಾತ್ಮಕ ಅಭಿವ್ಯಕ್ತಿಗಳಲ್ಲ, ಅವು ಅಪಾರ ಹಿಸ್ಟೋರಿಕಲ್ ಮತ್ತು ಮೌಲ್ಯವನ್ನು ಹೊಂದಿವೆ. ಇವು ನಮಗೆ ಪ್ರಾರಂಭಿಕ ಮಾನವ ವಸತಿಗಳು ಮತ್ತು ಪರಿಸರದೊಂದಿಗೆ ಅವರ ಭಾಷೆಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ಈ ಸ್ಥಳಗಳನ್ನು ಸಂರಕ್ಷಿತ ಸ್ಮಾರಕಗಳಾಗಿ ಘೋಷಿಸುವುದು ನಮ್ಮ ಸಂಸ್ಕೃತಿಯ ಪರಂಪರೆಯನ್ನು ರಕ್ಷಿಸುವತ್ತ ಮಹತ್ವದ ಹೆಜ್ಜೆಯಾಗಿದೆ. ನಾವು ಇಲ್ಲಿ ನಿಂತಿರುವಾಗ, ನಮ್ಮ ಪೂರ್ವಜರ ಪ್ರತಿಧ್ವನಿಗಳಿಂದ ಸುತ್ತುವರಿದಿರುವಾಗ, ನಮ್ಮ ಪರಂಪರೆಯನ್ನು ರಕ್ಷಿಸುವ ಮಹತ್ವವನ್ನು ನಾವು ನೆನಪಿಸಿಕೊಳ್ಳುತ್ತೇವೆ. ಈ ಪ್ರಾಚೀನ ಕಲಾಕೃತಿಗಳು ಕೇವಲ ಭೂತಕಾಲದ ಅವಶೇಷಗಳಲ್ಲ, ಆದರೆ ನಮ್ಮ ಮೂಲಗಳಿಗೆ ಸಂಪರ್ಕಿಸುವ ಸೇತುವೆಯಾಗಿದೆ. Thank you.